ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯ ಖಡಕ್ ಏಟಿಗೆ ನಿಜವಾಗ್ಲೂ ಕೂಡ ಕನ್ನಿಕಾ ಕುಸಿದು ಬೀಳ್ಬೇಕಾಗದ. ಹಾಗಾದ್ರೆ ಕನ್ನಿಕಾನ ಸೋಲ್ಸೇ ಬಿಟ್ಲ ಭಾಗ್ಯ? ಏನಾಯ್ತು, ಏನ್ ಕಥ, ಲೈಸೆನ್ಸ್ ಸಿಕ್ಕೇ ಬಿಡ್ತಾ ಭಾಗ್ಯಗೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕನಿಕಾ ಮನೆಗೆ ಬಂದಿದ್ದೆ ಭಾಗ್ಯಗೆ ಚಾಲೆಂಜ್ ಹಾಕ್ತಾರೆ, ಯಾವುದೇ ಕಾರಣಕ್ಕೂ ನಿನಗೆ ಲೈಸೆನ್ಸ್ ಸಿಗೋದಿಲ್ಲ, ಲೈಸೆನ್ಸ್ ಸಿಕ್ಕು ನೀನು ಬಿಸ್ನೆಸ್ ಮಾಡೋದಕ್ಕೆ ನಾನು ಬಿಡುವುದಿಲ್ಲ ಅಂತ. ಅದಕ್ಕೆ ಬೆಚ್ಚಿ ಬೀಳದೆ ಇರ್ತಕ್ಕಂಥ ಭಾಗ್ಯ ಕನಿಕಾನೆ ಬೆಚ್ಚಿ ಬೀಳಿಸ್ತಾರೆ. ನೀನು ಏನೇ ಮಾಡಿಕೊಂಡ್ರು ನಿನ್ನಂಥ ಹಿತಶತ್ರುಗಳು ಇರಬೇಕಾದ್ರೆ ನಾನು ಸಾಧಿಸ್ತಾನೆ ಹೋಗ್ತೀನಿ, ನೀವು ನನಗೆ ಎಷ್ಟು ಸೋಲ್ಸೋಕೆ ಟ್ರೈ ಮಾಡ್ತಿರೋ ಅಷ್ಟು ಗೆಲ್ತಾನೆ ಹೋಗ್ತೀನಿ, ಫುಡ್ ಬಿಸ್ನೆಸ್ಸನ್ನು ಕೂಡ ನಡೆಸ್ತೀನಿ. ಚಿಕ್ಕದ್ರಲ್ಲೇ ಈ ರೀತಿ ನನಗೆ ತೊಂದರೆ ಮಾಡಿ ಒಳ್ಳೆ ಕೆಲಸ ಮಾಡಿದೆ, ಲೈಸೆನ್ಸ್ ಸಿಕ್ತು. ಈಗ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನಿನ್ನಿಂದ ನಾನು ಫುಡ್ ಲೈಸೆನ್ಸ್ ಪಡ್ಕೊಂಡೆ ಏನು ಮಾಡಬೇಕು ಅಂತ ಗೊತ್ತಾಯಿತು. ದೊಡ್ಡದಾಗೇನಾದರೂ ಬೆಳೆದಾಗ ತೊಂದರೆ ಆಗಿದ್ದಿದ್ರೆ ಖಂಡಿತ ತುಂಬ ತೊಂದರೆ ಆಗ್ಬಿಡ್ತಿತ್ತು. ನಿನ್ನಿಂದ ನನಗೆ ಒಳ್ಳೆ ಕೆಲಸನೇ ಆಗಿದೆ ಕನಿಕಾ ಅಂತ ಹೇಳಿ ಆಫೀಸ್ಗೆ ಹೊರಟೆ ಬಿಡ್ತಾರೆ ಫುಡ್ ಇನ್ಸ್ಪೆಕ್ಟರ್ನ ಭೇಟಿ ಮಾಡೋದಕ್ಕೆ ಸುಂದರಿ ಜೊತೆ. ತದನಂತರ ಇಲ್ಲಿ ಕನಿಕಾ ಆಲ್ರೆಡಿ ಆ ಫುಡ್ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿದ್ದೆ, ಭಾಗ್ಯ ಬರ್ತದಾಳೆ, ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಸಿಕ್ಕೂಡ್ದು ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಮೇಡಮ್, ಯಾವುದೇ ಕಾರಣಕ್ಕೂ ಆಕೆಗೆ ಲೈಸೆನ್ಸ್ ಸಿಗೋದಿಲ್ಲ ಅಂತ ಹೇಳ್ತಾರೆ. ನಿಮ್ಗೆ ಎಷ್ಟು ಬೇಕು ಕೇಳಿದಿರೋ ಅದಕ್ಕಿಂತ ಡಬಲ್ ಕೊಡ್ತೀನಿ, ಬಟ್ ನನ್ನ ಕೆಲಸ ಆಗಬೇಕು ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಮೇಡಮ್ ಅಂತ ಹೇಳ್ತಾರೆ. ಅದರ ನಡುವೆ ಇತ್ತ ಕಡೆ ಭಾಗ್ಯ ಮತ್ತೆ ಸುಂದ್ರಿ ಇಬ್ರು ಕೂಡ ಆಫೀಸಿಗೆ ಬರ್ತಾರೆ. ಅದರ ನಡುವೆ ಇತ್ತ ಕಡೆ ಪ್ಯೂನ್ ಹತ್ರ ಇನ್ಸ್ಪೆಕ್ಟರ್ ನೆನ್ನೆ ಒಂದು ಫುಡ್ ತಂದಿದ್ರಲ್ವಾ, ಆ ಹೆಂಗಸನ್ ಫುಡ್ನ ಇವತ್ತು ತೊಗೊಂಡು ಹೋಗಿ ಟೆಸ್ಟ್ ಕೊಡು ಅಂತ ಹೇಳ್ತಾರೆ. ಸರಿ ಆಯಿತು ಸರ್ ಅಂತ ಹೇಳಿ ಆ ಪ್ಯೂನ ಟೆಸ್ಟ್ ಕೊಡೋಕೆ ಹೋಗ್ತಿದ್ದಾಗೆ ಭಾಗ್ಯ ಸುಂದ್ರಿ ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗೆ ಪ್ಯೂನ್ ಕೈಯಲ್ಲಿ ಬಾಕ್ಸ್ ನೋಡ್ತಾರೆ, ಅದು ಭಾಗ್ಯ ಮನೆ ಬಾಕ್ಸ್ ಆಗಿರತ್ತೆ. ಅದೇ ಕಾರಣಕ್ಕೋಸ್ಕರನೇ ಈ ಕಡೆ ಎಲ್ಲಪ್ಪ ಹೋಗ್ತಿದ್ರ ಅಂದಾಗ ಇದನ್ನ ಟೆಸ್ಟ್ ಕೊಡಿ ಅಂತ ಹೇಳಿದ್ದು ಫುಡ್ ಇನ್ಸ್ಪೆಕ್ಟರ್, ಅದಕ್ಕೋಸ್ಕರ ಟೆಸ್ಟ್ ಕೊಡೋಕೆ ಹೋಗ್ತಿದ್ದೀನಿ ಅಂತಾರೆ. ಇದು ನಮ್ದಲ್ವಾ ಅಂದಾಗ ಹೌದು ಮೇಡಮ್, ಇದು ನಿಮ್ದೇನೆ, ನಿನ್ನೆ ತಂದು ಕೊಟ್ಟಿದ್ರಲ್ವಾ ಅದೇ ಫುಡ್ಡು ಅಂತ ಹೇಳಿದಾಗ ಒಂದ್ ನಿಮಿಷ ಕೊಡ್ತೀರಾ ಅಂತ ಹೇಳಿ ಭಾಗ್ಯ ಒಂದು ಫುಡ್ಡನ್ನು ತಗೋತಾರೆ. ತೆಗೆದು ನೋಡ್ತಾರೆ, ಆಲ್ರೆಡಿ ಹಳಸೋಗಿದೆ, ಸ್ಮೆಲ್ ಬಂದಿದೆ. ಈ ಕಡೆ ಸುಂದ್ರಿ ಅವರು ನಿನ್ನೆ ಹಳಸೋಗಿರೋ ಊಟನ ಕೊಡ್ತಿದ್ರಲ್ಲ ಟೆಸ್ಟ್ಗೆ, ರಿಪೋರ್ಟ್ ಏನಂತ ಬರುತ್ತೆ, ನೆಗೆಟಿವ್ ತಾನೇ ಬರುತ್ತೆ ಅಂತಿದ್ದಾರೆ. ಇತ್ತ ಕಡೆ ಭಾಗ್ಯ ಇದು ಎಷ್ಟು ಸರಿ ಯಾಕೆ ರೀತಿ ನಡ್ಕೋತಿದ್ರೆ, ನಿನ್ನೆ ಊಟನ ಇವತ್ತು ಟೆಸ್ಟ್ ಕೊಡ್ತಿದ್ರಲ್ಲ ಅಂತ ಕೇಳ್ತಿದ್ರೆ, ಮೇಡಮ್ ನಮ್ನೇನು ಕೇಳ್ತೀರಾ, ಇನ್ಸ್ಪೆಕ್ಟರ್ ಹೇಳಿದ್ರು ನಾನು ತಗೊಂಡೋಗಿ ಕೊಡ್ತಾ ಇದ್ದೀನಿ ಅಷ್ಟೇ ಅಂತಿದ್ದಾಗೆ ಅಲ್ಲಿಗೆ ಫುಡ್ ಇನ್ಸ್ಪೆಕ್ಟರ್ ಬರ್ತಾರೆ. ಏನ್ ಸರ್ ನೀವು ಮಾಡ್ತಿರೋದು ಸರಿನಾ, ನಾನು ಕೊಟ್ಟಿದ್ದು ನಿನ್ನೆ ಅಲ್ವಾ, ನೀವ್ ಯಾಕೆ ಇವತ್ತು ಇದನ್ನ ಟೆಸ್ಟ್ ಕೊಡ್ತಾ ಇದ್ದೀರಾ ಅಂದಾಗ ನಮ್ಗೆ ಗೊತ್ತಿದೆ ಯಾವಾಗ ಕೊಡಬೇಕು ಅಂತ, ನಿನ್ನ ಹತ್ರ ಹೇಳಿ ಕೇಳಿ ನಾವು ಕೊಡ್ಬೇಕಾಗಿಲ್ಲ ಅಂತ ಹೇಳ್ತಾರೆ. ಏನ್ ಸರ್ ಆ ಕನಿಕಾ ಜೊತೆ ಸೇರ್ಕೊಂಡು ದುಡ್ಡಿನ ಆಸೆಗೆ ಈ ರೀತಿ ಎಲ್ಲ ನಡ್ಕೋತಿದ್ರ, ಆ ಕನಿಕಾ ಹೇಳ್ದಾಗೆ ಮಾಡ್ತಿದ್ರ ಅಂತ ಅನ್ಸುತ್ತೆ ಅಂದಾಗ ಕರೆಕ್ಟಾಗಿ ಜಡ್ಜ್ ಮಾಡಿದ್ಯಾ, ಖಂಡಿತ ಅವ್ರು ನಂಗೆ ಬೇಕಾದಷ್ಟು ದುಡ್ಡು ಕೊಟ್ಟಿದ್ದಾರೆ, ಅದೇ ಕಾರಣಕ್ಕೆ ನಿನಗೆ ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಸಿಗದೆ ಇರೋ ಹಾಗೆ ಮಾಡೇ ಮಾಡ್ತೀನಿ, ಖಂಡಿತ ನಿನಗೆ ಫುಡ್ ಲೈಸೆನ್ಸೇ ಸಿಗೋದಿಲ್ಲ, ಈ ಟೆಸ್ಟ್ ಎಲ್ಲ ಏನಕ್ಕೆ ಸುಮ್ಮನೆ ನೆಪ ಮಾತ್ರ ಅಂತ ಹೇಳ್ತಾರೆ. ಏನ್ ಸರ್ ಮಾತಾಡ್ತಿದ್ರ, ದುಡ್ಡು ತಗೊಂಡು ನನಗೆ ಲೈಸೆನ್ಸ್ ಸಿಗೋದಿಲ್ಲ ಅಂತ ಹೇಳ್ತಿದ್ರ, ಅದು ಹೇಗೆ ಸಾಧ್ಯ ಆಗುತ್ತಾ, ಖಂಡಿತವಾಗ್ಲೂ ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಭಾಗ್ಯ ಹೇಳಿದಾಗ ನೀನು ಕೂಡ ದುಡ್ಡು ಕೊಡು, ಅವ್ರಿಗಿಂತ ಜಾಸ್ತಿ ದುಡ್ಡು ಕೊಟ್ಟರೆ ನಿನಗೆ ನಾನೇ ಫುಡ್ ಲೈಸೆನ್ಸ್ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಇನ್ನು ದುಡ್ಡು ಅದು ಇದು ಅಂತ ಮಾತಾಡ್ತಿದ್ರ, ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ. ಡೈರೆಕ್ಟರ್ ಸರ್ ಕ್ಯಾಬಿನ್ ಎಲ್ಲಿದೆ ಸರ್ ಇಲ್ಲಿ ಅಂತ ಪ್ಯೂನನ್ನ ಕೇಳಿದಾಗ ಅಲ್ಲಿದೆ ಅಂತ ಅವರು ತೋರಿಸ್ತಾರೆ. ತಕ್ಷಣ ಸುಂದ್ರಿ ಮತ್ತೆ ಭಾಗ್ಯ ಹೋಗ್ತಿದ್ದಾಗ, ಏನ್ ಸರ್ ಈ ಹೆಂಗಸು ಸಾಮಾನ್ಯ ಅಲ್ಲ, ತುಂಬಾ ಖಡಕ್ ಆಗಿದ್ದಾರೆ ಸರ್ ಅಂತಿದ್ದಾಗ ಈ ಕಡೆ ಭಯ ಶುರು ಆಗ್ಬಿಡುತ್ತೆ ಇನ್ಸ್ಪೆಕ್ಟರ್ಗೆ. ಏನಪ್ಪಾ ಡೈರೆಕ್ಟರ್ನೇ ಭೇಟಿ ಮಾಡೋಕೆ ಹೋಗ್ಬಿಟ್ರಲ್ಲ ಅಂತ ಅನ್ಕೊಂಡಿದ್ದೆ. ಕನಿಕಾಗೆ ಕಾಲ್ ಮಾಡ್ತಾರೆ. ನೋಡಿ ಮೇಡಮ್, ಎಲ್ಲ ಕೂಡ ಉಲ್ಟಾ ಹೊಡೆದಿದೆ, ಆ ಹೆಂಗಸು ಡೈರೆಕ್ಟರ್ನೇ ಭೇಟಿ ಮಾಡೋಕೆ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಅನ್ಕೊಂಡಿದ್ದು ಆಗದೆ ಇರಬಾರ್ದು ಅಂತ ಕನಿಕಾ ಹೇಳ್ತಾ ಇದ್ರೆ, ಆ ಕಡೆ ಭಾಗ್ಯ ಸುಂದ್ರಿ ಡೈರೆಕ್ಟರ್ನ ಭೇಟಿ ಮಾಡೋಕೆ ಚೇಂಬರ್ಗೆ ಹೋಗ್ತಿದ್ರೆ ಅಲ್ಲಿ PA ಬಿಡ್ತಾ ಇಲ್ಲ. ಇಲ್ಲ, ನಾವು ಭೇಟಿ ಮಾಡಲೇಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಡೈರೆಕ್ಟರ್ ಅವ್ರನ್ನ ಒಳಗಡೆ ಬಿಡಿ ಅಂತ ಹೇಳ್ತಾರೆ. ಏನ್ ನಿಮ್ಮ ಸಮಸ್ಯೆ ಅಂತ ಹೇಳಿದಾಗ, ಅದು ಸರ್, ನಾವು ನಿನ್ನೆನೆ ಫುಡ್ ತೊಗೊಂಡು ಬಂದಿದ್ರು, ಟೆಸ್ಟ್ ಕೊಡಬೇಕಿತ್ತು, ಆದರೆ ಇವತ್ತು ಲೈಸೆನ್ಸ್ ಸಿಗುತ್ತೆ ಅಂತ ಬಂದರೆ ಇವತ್ತು ಟೆಸ್ಟಿಗೆ ಫುಡ್ ಕೊಡ್ತಿದ್ದಾರೆ. ನಿಜವಾಗ್ಲೂ ಆಲ್ರೆಡಿ ಅಳ್ಸೋಗಿದೆ, ಅಳ್ಸೋಗಿರೋ ಊಟನ ಫುಡ್ ಟೆಸ್ಟ್ ಕೊಟ್ಟರೆ ಹೇಗೆ ಸರ್ ಅದೆಲ್ಲ ಅಂದಾಗ, ಏನು ಹೇಳ್ತಿದ್ರಾ ನೀವು ಅಂದಾಗ, ಹೌದು ಸರ್ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಪ್ಯೂನನ್ನ ಕರೆಸ್ತಾರೆ. ಪ್ಯೂನ್ ಕರೆಸಿದ್ದೆ ಊಟನ ತಗೋತಾರೆ. ಊಟ ಸ್ಮೆಲ್ ಬಂದಿರತ್ತೆ. ಸರ್, ಇದು ಇವರು ನಿನ್ನೆ ನಾವೆಲ್ಲ ಕೂತ್ಕೊಂಡು ಊಟ ಮಾಡಿದ್ವಲ್ಲ, ಚೆನ್ನಾಗಿದೆ ಅಂತ, ಅವ್ರದ್ದೇ ಸರ್ ಫುಡ್ ಇದು ಅಂದಾಗ, ನಿನ್ನೆ ನೀವೇ ನಮ್ಮ ಅಡುಗೆ ಮಾಡ್ಕೊಂಡು ಬಂದಿದ್ದು, ತುಂಬಾ ರುಚಿಯಾಗಿತ್ತಮ್ಮ, ಮನೆ ಊಟ ಅಂದ್ರೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ರಿ, ಈ ಊಟ ಏನು ಅಳ್ಸೋಗಿದ್ಯಲ್ಲ ಅಂದಾಗ, ಸರ್ ನಿನ್ನೆ ತಗೊಂಡ್ ಬಂದಿದ್ದು ಸರ್, ಇವತ್ತು ಕೊಟ್ಟು ಕಳಿಸ್ತಿದ್ದಾರೆ ಅಂದಾಗ, ಏನಕ್ಕಪ್ಪ ಇದನ್ನ ನಿನ್ನೆನೆ ಕೊಡ್ಬೇಕಿತ್ತಲ್ವಾ, ಇವತ್ತು ಯಾಕೆ ಫುಡ್ ಟೆಸ್ಟ್ ಕೊಡ್ತಿರೋದು ಹಳ್ಸೋಗಿರೋದನ್ನ ಅಂತ ಪ್ಯೂನನ್ನ ಕೇಳ್ತಾರೆ ಇಲ್ಲಿ ಡೈರೆಕ್ಟರ್. ಅದು ನಂದಲ್ಲ ಸರ್, ಆ ಫುಡ್ ಇನ್ಸ್ಪೆಕ್ಟರ್ ಹೇಳಿದ್ದು, ಅದಕ್ಕೆ ನಾನು ಕೊಡ್ತಿದ್ದೆ ಅಂದಾಗ ಎಲ್ಲ ಆಫೀಸರ್ಸ್ನ ಕೂಡ ಒಳಗಡೆ ಕರೆಸ್ತಾರೆ, ಫುಡ್ ಇನ್ಸ್ಪೆಕ್ಟರ್ನ ಕೂಡ ಕರೆಸ್ತಾರೆ, ಎಲ್ಲರನ್ನ ಕೂಡ ತರಾಟೆಗೆ ತಗೋತಾರೆ. ಈ ಕಡೆ ಫುಡ್ ಇನ್ಸ್ಪೆಕ್ಟರ್ ದುಡ್ಡಿಗೋಸ್ಕರ ಈ ರೀತಿ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಈಗಲೇ ಇವ್ರಿಗೆ ಸಸ್ಪೆನ್ಷನ್ ಆರ್ಡರ್ ಅನ್ನ ನಾನು ಹೇಳ್ತಾ ಇದ್ದೀನಿ, ಇದಕ್ಕೆ ಟೈಪ್ ಮಾಡಿ ಸಸ್ಪೆನ್ಷನ್ ಆರ್ಡರ್ ಅನ್ನ, ನೀವು ಸಸ್ಪೆಂಡ್ ಆಗ್ತಾ ಇದ್ದೀರಾ ಅಂತ ಹೇಳ್ಬಿಡ್ತಾರೆ ಡೈರೆಕ್ಟರ್. ಇದರಿಂದಾಗಿ ಹೋಗಿದ್ದ ಇನ್ಸ್ಪೆಕ್ಟರ್ ಕನಿಕಾ ಹತ್ರ ನಾನು ಸಸ್ಪೆಂಡ್ ಮಾಡ್ತಿದ್ದಾರೆ, ಆ ಹುಡುಗಿ ಇದನ್ನ ಡೈರೆಕ್ಟರೇ ತಗೊಂಡಿದ್ದಾರೆ, ಫುಡ್ ಇನ್ಸ್ಪೆಕ್ಟರ್ಗೆ ಹೋಗಿದೆ ಅಂತೆಲ್ಲ ಹೇಳ್ತಿದ್ದಾಗೆ ಕನ್ನಿಕಾ ಇಲ್ಲ, ಯಾವುದೇ ಕಾರಣಕ್ಕೂ ಇದು ಆ ಕೂಡ್ದು ಅಂತ ಹೇಳಿದ ಆಫೀಸ್ಗೆ ಬರ್ತಿದ್ದಾಳೆ. ಈ ಕಡೆ ನೀವು ಸ್ವಲ್ಪ ಹೊತ್ತು ಹೊರಗಡೆ ಇರಮ್ಮ, ಖಂಡಿತವಾಗ್ಲೂ ಇನ್ನೇನು ಟೆಸ್ಟ್ ಆಗಿ ರಿಪೋರ್ಟ್ ಬರುತ್ತೆ, ತಗೊಂಡು ಹೋಗುರಂತೆ ಅಂತ ಹೇಳ್ತಾರೆ. ಈ ಕಡೆ ಪ್ಯೂನ್ಗೆ ಈ ಒಂದು ಫ್ರೆಶ್ ಫುಡ್ ಇದೆಯಾ ನಿಮ್ಮ ಹತ್ರ ಅಂತ ಭಾಗ್ಯನ ಕೇಳಿದಾಗ ಹೌದು ಅಂತಾರೆ. ಸರಿ ಆಯ್ತು, ಅದನ್ನೇ ಕೊಡಿ ಅಂತ ಹೇಳಿ ಫ್ರೆಶ್ ಫುಡ್ ಅನ್ನ ಭಾಗ್ಯ ತಗೊಂಡ್ ಬಂದಿರ್ತಾರೆ, ಅದನ್ನೇ ಕೊಟ್ಟು ಕಳಿಸ್ತಾರೆ. ಜೊತೆಗೆ ಕಾದಿರಿ ಹೊರಗಡೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಕನಿಕಾ ಬರ್ತಾರೆ. ಕನಿಕಾ ಬರ್ತಿದ್ದಾಗೆ ಭಾಗ್ಯ ಸುಂದ್ರಿ ಶಾಕ್ ಆಗ್ತಾರೆ, ಮತ್ತೆ ಬಂದ್ರಲ್ಲಪ್ಪ ಅಂತ. ಈ ಕಡೆ ಕನಿಕಾ ಮುಂದೆ ಬಂದಿದೆ, ಏನು ಹೇಳೋಕೆ ಬಂದಿದ್ಯಾ ಕನಿಕಾ? ಓ, ನಿಮಗೆ ಲೈಸೆನ್ಸ್ ಸಿಗೋದಿಲ್ಲ, ನಾನು ಲೈಸೆನ್ಸ್ ಸಿಗೋದಕ್ಕೆ ಬಿಡೋದಿಲ್ಲ, ನಿಮ್ಮ ಫುಡ್ ಬಿಸ್ನೆಸ್ ನಡೆಸೋದಿಲ್ಲ, ಹಂಗೆ ಹಿಂಗೆ ಅಂತ ಹೇಳೋಕೆ ಬರ್ತೀಯ ಅಲ್ವಾ ಅಂತ ಸುಂದ್ರಿ ಅವರು ಹೇಳ್ತಿದ್ದಾಗ ಈ ಕಡೆ ಕನ್ನಿಕಾ ರೆಬಲ್ ಆಗಿ ಏನೂ ಮಾತಾಡದೆ ಡೈರೆಕ್ಟರ್ ಚೇಂಬರ್ಗೆ ಹೋಗ್ತಾರೆ. ಈ ಕಡೆ ಭಾಗ್ಯ ಮತ್ತೆ ಸುಂದ್ರಿ ಹೊರಗಡೆ ಕುತ್ಕೊಂಡಿರ್ತಾರೆ. ಡೈರೆಕ್ಟರ್ ಚೇಂಬರ್ಗೆ ಹೋಗಿದ್ದೆ ಈ ಕಡೆ ನಾನು ಕನ್ನಿಕಾ ಕಾಮತ್ತ, ರಾಮ್ ಪ್ರಸಾದ್ ಅವರ ಮಗಳು, ಹಾಗೆ ಹೀಗೆ ಅಂತ ತನ್ನ ಪರಿಚಯ ಮಾಡ್ಕೊಂಡಾಗ ಖಂಡಿತ ತುಂಬ ಖುಷಿ ಆಗುತ್ತೆ. ಅವ್ರು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅಂತ ಹೇಳ್ತಾರೆ. ನಂತರ ನಿಮ್ಗೇನು ಫೇವರ್ ಆಗಬೇಕಿತ್ತು ನನ್ನಿಂದ ಅಂತೆಲ್ಲ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಪ್ಯೂನ್ ಅಂತೂ ಆ ರಿಪೋರ್ಟನ್ನು ತೊಗೊಂಡು ಬರ್ತಾರೆ. ಅಕ್ಕವ್ರೆ, ತುಂಬ ಚೆನ್ನಾಗಿ ಬಂದಿದೆ ನಿಮ್ಮ ರಿಪೋರ್ಟ್ ಸರ್, ಸೈನ್ ಮಾಡಿದ್ರೆ ನೀವು ಫುಡ್ ಬಿಸ್ನೆಸ್ ಶುರು ಮಾಡ್ಬೋದು ಅಂತ ಹೇಳ್ತಾರೆ. ಭಾಗ್ಯಗಂತೂ ತುಂಬ ಖುಷಿ ಆಗಿಬಿಡುತ್ತೆ, ಹಾಗಿದ್ರೆ ಎಲ್ಲ ಒಳ್ಳೆ ರೀತಿ ಆಗ್ತದೆ ಅಂತ. ಅಷ್ಟರಲ್ಲಿ ಕನಿಕಾ ಮತ್ತು ಡೈರೆಕ್ಟರ್ ಹೊರಗಡೆ ಬರ್ತಾರೆ. ಫುಲ್ ಖುಷಿಯಿಂದ ನಗ್ತಾ ಮಾತಾಡ್ತಿರ್ತಾರೆ. ಅದನ್ನು ನೋಡಿದ್ದೆ ಈ ಕಡೆ ಸುಂದ್ರಿ ಅವರು ಭಾಗ್ಯ ಹತ್ರ, ಕನ್ನಿಕಾ ಖಂಡಿತ ಒಪ್ಪನ್ ಮೈಂಡ್ ವಾಶ್ ಮಾಡಿದ್ದಾರೆ ಅನಿಸ್ತದೆ, ಅವರು ಕೂಡ ಕನಿಕಾ ಮಾತನ್ನ ಕೇಳೋ ಹಾಗೆ ಕಾಣಿಸ್ತದೆ ಅಂತ ಹೇಳಿದಾಗ, ಯಾಕ ರೀತಿ ಅನ್ಕೋತೀರಾ, ನಗ್ನಗ್ತಾ ಮಾತಾಡಿದ ಮಾತ್ರಕ್ಕೆ ತಪ್ಪು ತಿಳ್ಕೋಬೇಡಿ ಸುಂದ್ರಿ ಅಕ್ಕ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಪ್ಯೂನ್ ಹೋಗಿದೆ, ಸರ್ ರಿಪೋರ್ಟ್ ಬಂತು ಅಂದಾಗ ಸರಿ ಒಳಗಡೆ ತಗೊಂಡ್ ಬಾಪ ಅಂತ ಹೇಳ್ತಾರೆ. ಕನ್ನಿಕಾ, ಭಾಗ್ಯ, ಸುಂದ್ರಿ ಎಲ್ಲ ಕೂಡ ಒಳಗಡೆ ಹೋಗ್ತಾರೆ. ಅದಕ್ಕೆ ಸಿಗ್ನೇಚರ್ ಹಾಕೋಕೆ ಹೋಗ್ತಿರ್ತಾರೆ ಡೈರೆಕ್ಟರ್. ಅಷ್ಟರಲ್ಲಿ ಈ ಕಡೆ ಕನಿಕಾ, ಏನ್ ಮಾಡ್ತಿದ್ರ, ನಾನೇನು ಹೇಳಿದ್ದು ನೀವೇನ್ ಮಾಡ್ತಿದ್ರ ಅಂದಾಗ, ನೀವು ಹೇಳಿದ್ದನ್ನ ಮಾಡ್ಬೇಕಂತ ಏನಿಲ್ವಲ್ಲ, ನಾನು ಒಪ್ಕೊಂಡ, ನೀವು ಹೇಳಿದ್ ಕೇಳಿಸ್ಕೊಂಡೆ, ಆದ್ರೆ ನಾನು ಮಾಡ್ತೀನಿ ಅಂತ ಹೇಳಿಲ್ವಲ್ಲ, ಏನ್ರಿ ನನ್ಗೆ ಗೊತ್ತಿರೋರು ಅಂತ ಮರ್ಯಾದೆ ಕೊಟ್ರೆ ಇಷ್ಟೆಲ್ಲ ಮಾಡೋದಾ ಅಂತ ಹೇಳಿ ಸಿಗ್ನೇಚರ್ ಹಾಕಿ ಕೊಟ್ಟೇ ಬಿಡ್ತಾರೆ. ಲೈಸೆನ್ಸ್ ಅನ್ನ ಅಪ್ರೂವ್ ಮಾಡೇ ಬಿಡ್ತಾರೆ. ಖಂಡಿತ ಇದಕ್ಕೆ ನೀವು ಪೇ ಮಾಡಬೇಕಾಗತ್ತೆ ಅಂತ ಕನ್ನಿಕಾ ಹೇಳಿದಾಗ, ನಾನು ನ್ಯಾಯವಾದ ದಾರಿಯಲ್ಲಿ ಹೋಗ್ತಿದ್ದೀನಿ, ನಿಮ್ಮಂಥವ್ರಿಗೆಲ್ಲ ಹೆದರೋ ಅವಶ್ಯಕತೆ ಇಲ್ಲ, ಇದೇ ರೀತಿ ಆದರೆ ಕುತ್ತಿಗೆ ಇದ್ದು ಹೊರಗಡೆ ದಬ್ಬಬೇಕಾಗತ್ತೆ. ನೋಡಿ ಭಾಗ್ಯ ಅವರೇ, ನಿಮ್ಮನ್ನ ತುಳಿಯೋದಕ್ಕೆ ಇಂಥವ್ರು ತುಂಬಾ ಜನ ವೇಟ್ ಮಾಡ್ತಿದ್ದಾರೆ, ನೀವು ಚೆನ್ನಾಗಿ ಬಿಸ್ನೆಸ್ ಅನ್ನ ನಡೆಸಿ, ಒಳ್ಳೇದಾಗ್ಲಿ ನಿಮಗೆ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ thanks ಹೇಳಿದೆ, ತುಂಬಾ ಖುಷಿ ಆಗ್ಬಿಡುತ್ತೆ ಭಾಗ್ಯಗೆ. ನಂತರ ಈ ಕನ್ನಿಕಾ ಹತ್ರ ಬಂದಿದೆ, ನೋಡ್ತೀಯಾ ಕನಿಕಾ, ನಾನು ಸರಿಯಾದ ದಾರಿಲೇ ನಡೆದು ಲೈಸೆನ್ಸ್ ತಗೊಂಡಿದ್ದೇನೆ, ನೀನು ಏನೇ ಪಿತೂರಿ ಮಾಡಿದ್ರು ಗೆದ್ದಿದ್ದು ನಾನೇನೆ, ಒಳ್ಳೆತನನೇ ಗೆಲ್ಲೋದು, ನ್ಯಾಯನೇ ಗೆಲ್ಲೋದು, ಯಾವುದೇ ಕಾರಣಕ್ಕೂ ನಿನ್ನಂಥವ್ಳು ಗೆಲ್ಲೋಕೆ ಸಾಧ್ಯ ಇಲ್ಲ. ಇತ್ತ ಕಡೆ ಕನಿಕಾಗೆ ಸೋಲಿನ ಒಪ್ಕೊಳ್ಳೋಕ್ಕಾಗದೆ ಒದ್ದಾಡ್ತಿದ್ದಾರೆ. ಆ ಕಡೆ ತಾಂಡವ್ ಶ್ರೇಷ್ಠಾಗೂ ಕೂಡ ಭಾಗ್ಯಗೆ ಲೈಸೆನ್ಸ್ ಸಿಕ್ತು ಅನ್ನೋ ವಿಷಯ ಗೊತ್ತಾಗತ್ತೆ. ಇದರ ಜೊತೆಗೆ ಇದರಿಂದ ಇರ್ತಕ್ಕಂಥದ್ದು ಇವ್ರು ಮೂವರು ಅನ್ನೋದು ಗೊತ್ತಾಗ್ತಿದ್ದಾಗೆ ಭಾಗ್ಯ ನಿಜವಾಗ್ಲೂ ಇವ್ರ ಮೇಲೇನಾದ್ರೂ ಭಾಗ್ಯ ಇವರನ್ನ ಅರೆಸ್ಟ್ ಮಾಡಿಸ್ತಾರ, ಕಾದು ನೋಡ್ಬೇಕಾಗಿದೆ.